ಆತ್ಮೀಯರೇ ನಮಸ್ಕಾರ. ಬಹಳ ಮುಖ್ಯವಾದ ಒಂದು ಮಂಡಲಕ್ಕೆ ಬರ್ತಾ ಇದ್ದೀವಿ. ಅದು 7ನೇ ಮಂಡಲ, ಸಹಸ್ರಾರ ಮಂಡಲ. ಸಹಸ್ರ ಅಂದರೆ ನಿಮಗೆ ಬಹುಶಃ ಗೊತ್ತಿರುತ್ತೆ, 1000 ಶಕ್ತಿಗಳು ನಿಮ್ಮ ಸಹಸ್ರಾರದಲ್ಲಿ ಪ್ರವೇಶ ಆಗುತ್ತೆ. ಕಾಸ್ಮಿಕ್ ಎನರ್ಜಿಯಿಂದ ಒಳಗಡೆ ಪ್ರವೇಶ ಆಗುತ್ತೆ. ಮ್ಯಾಕ್ರೋ ಕಾಸ್ಮಿಕ್ ಎನರ್ಜಿ ಪ್ರತಿಯೊಬ್ಬ ಮಾನವರು ಪಡ್ಕೊಳ್ತಾ ಇರ್ತಾರೆ. 24 ಅವರ್ಸ್ ನಿರಂತರವಾಗಿ ಬರುವಂಥ ಶಕ್ತಿಯನ್ನು ಸಹಸ್ರಾರ ಚಕ್ರದಲ್ಲಿ ಹಿಂಗೆ ಹರಡ್ಕೊಂಡಿರುವಂಥ ಭಾಗದಲ್ಲಿ 1000 ದಳಗಳು ಹಿಂಗೆ ಹರಡ್ಕೊಂಡಿರುತ್ತೆ. ಅದರಿಂದ ಎನರ್ಜಿ ಬರ್ತದೆ. ಅದಕ್ಕೆ ಸಹಸ್ರಾರ ಚಕ್ರ. ಪರಮಾತ್ಮನ ಶಕ್ತಿಯನ್ನು ನಾವು ಪಡ್ಕೋಬೇಕಂದ್ರೆ ಸಹಸ್ರಾರದ ಬಿಂದು ತಲೆಯ ಮೇಲ್ಭಾಗದಲ್ಲಿ ಇರುತ್ತೆ. ತಾಯಿ ಗರ್ಭದಿಂದ ಹುಟ್ಟಿದಾಗ ಮಗುಗೆ ಈ ಭಾಗದಲ್ಲಿ ಮೆತು ಇರುತ್ತಲ್ಲ, ಹಾಗೆ ಪ್ರತಿಯೊಬ್ಬ ಮಾನವರಿಗೂ ಬ್ರಹ್ಮ ಬಿಂದು ಅಂತ ಇರುತ್ತೆ, ಈ ಬ್ರಹ್ಮರಂಧ್ರ ಅಂತ ಇರುತ್ತೆ. ಆ ಮಗುವು 10 ವರ್ಷದ ಮಗುವಾಗಿರುವವರೆಗೂ ಈ ಭಾಗದಲ್ಲಿ ಎನರ್ಜಿ ನಿರಂತರವಾಗಿ ಯೂನಿವರ್ಸಲಿಂದ ಪಡ್ಕೊಳ್ತಾ ಇರುತ್ತೆ. 10 ವರ್ಷದ ನಂತರ ಮಗು ಡೈವರ್ಟ್ ಆಗುತ್ತೆ. ಯಾಕೆಂದರೆ ಕಾಮದ ಶಕ್ತಿ ಎರಡನೇ ಚಕ್ರಕ್ಕೆ ಬಂದಾಗ ಆ ಮಗು ನೆಗೆಟಿವ್ ಕಡೆ ಕನೆಕ್ಟ್ ಆಗೋಕ್ಕೆ ಚಾನ್ಸ್ ಆಗುತ್ತೆ, ಸ್ಟಾರ್ಟ್ ಮಾಡುತ್ತೆ. ಆದರೆ ಆ ಸಮಯದಲ್ಲಿ ಮಗುವಿಗೆ ಈ ಚಕ್ರಜ್ಞಾನ, ಮಂಡಲ ಜ್ಞಾನವನ್ನು ಕಲಿಸ್ಕೊಟ್ರೆ ಆ ಮಗು ನೆಗೆಟಿವ್ ಕಡೆ ಹೋಗಲಿಕ್ಕೆ 100% ಸಾಧ್ಯ ಇಲ್ಲ. ಅದಕ್ಕೆ ಮೂಲ ಸ್ಥಳ ಯಾವುದು ಅಂದರೆ ಸಹಸ್ರಾರ. ಸೋಹಂ. ಸೋಹಂ ಅಂದರೆ ಪ್ರಪಂಚವೆಲ್ಲ ಸೋಹಮಿಂದಲೇ ಬದುಕಿರೋದು. ಸೋಹಂ ಅಂದರೆ ಈ ಪ್ರಪಂಚ, ಸೋಹಂ ಅಂದರೆ ಪರಮಾತ್ಮ, ಸೋಹಂ ಅಂದರೆ ಪ್ರತಿಯೊಬ್ಬ ಮಾನವ, ಪ್ರತಿಯೊಂದು ಜೀವರಾಶಿ. ಅದಕ್ಕೆ ಮೂಲ ಸ್ಥಳ ಈ ಸಹಸ್ರಾರ ಬಿಂದುವಿನಲ್ಲಿರುವ ಸಹಸ್ರಾರ ಚಕ್ರದ ಸೋಹಂ ಬೀಜಾಕ್ಷರ. ಉದಾಹರಣೆಗೆ ನಾವೆಲ್ಲ ಉಸಿರಾಡ್ತಾ ಇದ್ದೀವಲ್ಲ, ಉಸಿರಾಡುವಾಗ ಏನು ಸೌಂಡ್ ಬರ್ತಾ ಇದೆ ಒಳಗೆ ಒಂದು ಟೆಸ್ಟ್ ಮಾಡಿ ನೋಡ್ಕೊಳ್ಳಿ ನೀವು ಸಹ. ಉಸಿರು ತೊಗೋಬೇಕಿದ್ರೆ ಏನು ಸೌಂಡ್ ಬರ್ತಾ ಇದೆ? ಸೋ ಉಸಿರನ್ನ ಹಾಗೆ ಸ್ವಲ್ಪ ಹಿಡ್ಕೊಂಡಾಗ ಪರಮಾತ್ಮನ ಶಕ್ತಿ ನನ್ನ ದೇಹದಲ್ಲಿ ಪ್ರವೇಶ ಆಗಿದೆ, ನಾನು ಆರೋಗ್ಯವಾಗಿದ್ದೇನೆ, ಶಕ್ತಿಯುತವಾಗಿದ್ದೇನೆ ಅಂದ್ಕೊಂಡು ಉಸಿರನ್ನ ಹೊರಗಡೆ ಬಿಡ್ಬೇಕಾದ್ರೆ ಹಮ್, ಉಸಿರು ತಗೋಬೇಕಾದ್ರೆ ಸೋ, ಉಸಿರನ್ನ ಹೊರಗಡೆ ಬಿಡಬೇಕಾದ್ರೆ ಹಮ್. ಈಗ ಉಸಿರು ಹೊರಗಡೆ ಹೋಯ್ತು, ಅದು ತಗೊಳ್ಬೇಡಿ, ಹಾಗೆ ನಿಲ್ಲಿಸಿ ನೋಡೋಣ, ಟ್ರೈ ಮಾಡಿ. ಎಷ್ಟು ಸೆಕೆಂಡ್ ನಿಲ್ಲಿಸ್ಲಿಕ್ಕಾಗತ್ತಾ? 1 ನಿಮಿಷ ನಿಲ್ಲಿಸೋಕ್ಕಾಗತ್ತಾ? ಟ್ರೈ ಮಾಡೋಣ. ಕನಿಷ್ಠ 30 ಸೆಕೆಂಡ್ ಅಥವಾ 1 ನಿಮಿಷದ ನಂತರ ನಮಗೆ ಆ ಒಂದು ಶಕ್ತಿ ಬೇಕು. ಆ ಶಕ್ತಿ ಯಾವುದು? ಸೋ ಹಂ, ಅದೇ ನಾನು, ಅದೇ ನಾನು ಅಂತ ನಾವು ಉಸಿರಾಡ್ತಿರೋದು, ನಾವು ಬದುಕಿರೋದು. ಅದು ಯಾವತ್ತು ನನ್ನಿಂದ ದೂರ ಆಗುತ್ತೋ ಅಂದು ನಾನಿಲ್ಲ ಅಂತ ಅರ್ಥ. ಇದೇ ಸೋಹಂ ಅರ್ಥ, ಇದೇ ಪರಮಾತ್ಮ, ಇದೇ ಆಧ್ಯಾತ್ಮ. ಈ ಸತ್ಯವನ್ನು ಪ್ರತಿಯೊಬ್ಬ ಮಾನವರು ಅರ್ಥ ಮಾಡ್ಕೋಬೇಕು. ಯಾವುದು ನಾನು? ಅದೇ ನಾನು. ಅದಿಲ್ಲ ಅಂದರೆ ನಾನಿಲ್ಲ, ಮುಗ್ದೇ ಹೋಯ್ತು. ಅದೇ ಪರಮಾತ್ಮ, ಅದೇ ಈ ಪ್ರಪಂಚ. ಈ ಪ್ರಪಂಚದಲ್ಲಿರುವ ಎಲ್ಲ ಮಾನವರಲ್ಲೂ ಈ ಶಕ್ತಿ ಇದೆ. ಅದಕ್ಕೆ ಪರಮಾತ್ಮ ಒಬ್ಬನೇ, ದೇವನೊಬ್ಬ, ನಾಮ ಹಲವುಗಳು. ನಾವೆಲ್ಲರೂ ಮನುಷ್ಯರು, ನೀವು ಮನುಷ್ಯರು, ನಾನು ಮನುಷ್ಯರು, ಸುತ್ತಮುತ್ತ ಎಲ್ಲರೂ ಮನುಷ್ಯರಿದ್ರಿ. ಅವರೆಲ್ಲರಲ್ಲೂ ಈ ಅದೇ ನಾನು, ಅದೇ ನಾನು ಪ್ರಾಣಶಕ್ತಿ ಹೋಗಿ ಬರ್ತಾ ಇದೆ. ಅದೇ ಸೋಹಂ, ಅದೇ ಸೋಹಂ. ಪ್ರತಿಯೊಬ್ಬರು, ಅವರು ಇಂಡಿಯಾದಲ್ಲಿರಲಿ, ಅಮೇರಿಕಾದಲ್ಲಿರಲಿ, ಇಂಗ್ಲೆಂಡ್ ಇರಲಿ, ಪಾಕಿಸ್ತಾನ, ಅಫ್ಘಾನ್, ಎಲ್ಲರೂ ಇದನ್ನೇ ಉಸಿರಾಡ್ತಾರೆ, ಅದೇ ನಾನು. ಆ ಸತ್ಯವನ್ನು ಅರ್ಥಕೊಂಡಾಗ ಯಾರ್ಯಾರ ಮೇಲೂ ದ್ವೇಷ ಮಾಡೋದಿಲ್ಲ, ಇದು ಪರಮಾತ್ಮ. ಎಲ್ಲರಲ್ಲೂ ಪರಮಾತ್ಮ ಇದ್ದಾನೆ. ಅವ್ರು ತಿನ್ನೋದು ಅಕ್ಕಿ ಆದರೆ ನಾವು ತಿನ್ನೋದು ಚಾವಲ್ ಆದರೆ, ಇನ್ನೊಬ್ರು ತಿನ್ನೋದು ರೈಸ್ ಆದರೆ, ಇನ್ನೊಬ್ರು ತಿನ್ನೋದು ಭೀಮ್ ಅಂತಾರೆ. ಎಲ್ಲರೂ ಭೀಮೆ, ಎಲ್ಲ ಅಕ್ಕಿನೇ, ಎಲ್ಲರೂ ತಿನ್ನೋದು ಅನ್ನ ಅಂದ್ಕೊಂಡೇ ತಿನ್ನೋದು. ಹಾಗೆ ಪರಮಾತ್ಮ ಒಬ್ಬನೇ ಉಸಿರಾಡುತ್ತಿರುವ ಪ್ರಾಣಶಕ್ತಿ ಪ್ರತಿಯೊಬ್ಬರಿಗೂ ಸಪ್ರೇಟ್. ಅಮೇರಿಕಾಗೆ ಬೇರೆ ಇಲ್ಲ, ಇಂಡಿಯಾಗೆ ಬೇರೆ ಇಲ್ಲ. ಆ ಶಕ್ತಿಯನ್ನು ತಗೊಳ್ಳುವ ಮೂಲ ಸ್ಥಳ ಯಾವುದು? ಬ್ರಹ್ಮರಂಧ್ರ, ಸಹಸ್ರಾರ. ಎಷ್ಟು ಜನಕ್ಕೆ ಗೊತ್ತಾಗ್ತಾ ಇದೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಇದು ಯಾವತ್ತು ಅರ್ಥ ಆಗುತ್ತೋ ಮಾನವನಲ್ಲಿ ಇಡೀ ಕುಟುಂಬ ಶಾಂತಿ, ನೆಮ್ಮದಿ, ಸಾಮರಸ್ಯದಿಂದ ಬಾಳಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಮೂಲ ಸ್ಥಳ ಯಾವುದು? ಸಹಸ್ರಾರ. 1000 ದಾರಿಗಳು ನಿಮಗೋಸ್ಕರ ಓಪನ್ ಆಗುತ್ತೆ. 1000 ದಾರಿಗಳಿಂದ ವಿಶ್ವಶಕ್ತಿ ನಿಮ್ಮಲ್ಲಿ ಪ್ರವೇಶವಾಗುತ್ತೆ. ಅಹಂ ಇಷ್ಟ ದೇವಾಸ್ಮಿ, ನಾನೇ ಪರಬ್ರಹ್ಮವಾಗಿದ್ದೇನೆ ಅಂತ ಆ ಲೆವೆಲಲ್ಲಿ ಹೊರಟೋಗ್ಬಿಡ್ತೀರಿ. ಇದು ವಾಸ್ತವ ಮಿತ್ರರೇ. ಇದೇ ಪರಮಾತ್ಮ. ದೇವಸ್ಥಾನದಲ್ಲೂ ಶಕ್ತಿಗಳಿದೆ, ದೇವಸ್ಥಾನದಲ್ಲಿ 7 ಚಕ್ರಗಳಿದೆ. ಆ ಶಕ್ತಿನ ಪಡ್ಕೊಳ್ಳಿಕ್ಕೂ ಈ ಸಹಸ್ರಾರ ಚಕ್ರ ಕಾರಣ. ದೇವಸ್ಥಾನದ ಧ್ವಜಸ್ತಂಭದ ಭಾಗದಲ್ಲಿ ಮೂಲಾಧಾರ, ಒಳಗಡೆ ಹೋದರೆ ಸ್ವಾಧಿಷ್ಠಾನ, ಅದರೊಳಗಡೆ ಹೋದರೆ ಮಣಿಪುರ, ಅದರೊಳಗಡೆ ಆರತಿ ತಗೊಳ್ತೀವಲ್ಲ ಅದು ಅನಾಹತ. ಗರ್ಭಗುಡಿ ಮುಂಭಾಗದ ಚಿಕ್ಕ ಡೋರ್ ಇದೆಯಲ್ಲ ಅದು ವಿಶುದ್ಧ, ನಮ್ಮ ವಿಶುದ್ಧ ಚಕ್ರ. ಗರ್ಭಗುಡಿ ಒಳಗಿರುವ ಆಜ್ಞಾಚಕ್ರ ಇದು ನಮ್ಮ ವಿಗ್ರಹ, ವಿಗ್ರಹ ನಮ್ಮ ಆಜ್ಞಾಚಕ್ರ. ಆ ವಿಗ್ರಹಕ್ಕೆ ಎಲ್ಲಿಂದ ಶಕ್ತಿ ಬರುತ್ತೆ ಗುರೂಜಿ ಅಂತ ಕೇಳಿದ್ರೆ ಗೋಪುರದಿಂದ ಬರುತ್ತೆ. ಗೋಪುರದಿಂದ ಆ ಕಳಸ ಇದೆ, ಕಳಸದಿಂದ ಎನರ್ಜಿ 24 ಸಕ್ ಮಾಡ್ತಾರೆ. Not only ಮಂದಿರ, ಇನ್ಕ್ಲೂಡಿಂಗ್ ಚರ್ಚಲ್ಲಿ ಬರುತ್ತೆ, ಮಸ್ಜಿದಲ್ಲಿ ಬರುತ್ತೆ, ಮಂದಿರದಲ್ಲಿ ಬರುತ್ತೆ, ಜೈನ ಮಂದಿರ, ಬುದ್ಧ ಮಂದಿರ ಎಲ್ಲದರಲ್ಲೂ ಬರುತ್ತೆ. ಆತ್ಮೀಯರೇ, ನಾವು ತಿಳ್ಕೊಂಡು ಅನುಭವಿಸಿದ್ರೆ ಮಾತ್ರ ಗೊತ್ತಾಗೋದು. ಹಾಗಾಗಿ ಸಹಸ್ರಾರ ಚಕ್ರ ವಿಶ್ವಚಕ್ರ, ವಿಶ್ವಶಾಂತಿಯ ಚಕ್ರ, ಕುಟುಂಬ ಶಾಂತಿಯ ಚಕ್ರ, ಕುಟುಂಬ ಪ್ರೇಮದ ಚಕ್ರ ಅಂತ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಹೇಳೋಕ್ಕೆ ಮುಂಚೆ ಅನುಭವಿಸ್ಬೇಕು. ಈ ಸತ್ಯವನ್ನು ನೀವು ಹೆಚ್ಚಿನ ರೀತಿ ತಿಳ್ಕೊಂಡು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಎಲ್ಲ ಹರಡಿದಾಗ ನಿಮ್ಮನ್ನು ಸಹ ಅವರು ಗೌರವಿಸ್ತಾರೆ, ಪ್ರೀತಿಸ್ತಾರೆ. ನಿಮ್ಮಿಂದ ನೂರಾರು ಜನಕ್ಕೆ ಉಪಯೋಗ ಅಂತೂ ಖಂಡಿತ ಆಗುತ್ತೆ ಮಿತ್ರರೇ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ಬನ್ನಿ, ನಮ್ಮ ಫೌಂಡೇಶನ್ನ ಕಾರ್ಯಾಗಾರದಲ್ಲಿ ಭಾಗವಹಿಸಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೆಳಗೆ ಬರುತ್ತಿರುವ ನಂಬರನ್ನು ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡಿ, ಇನ್ನೂ ಹೆಚ್ಚಿನ ಜ್ಞಾನವನ್ನು ಪಡ್ಕೊಳ್ಳಿ. ಇಡೀ ಮಾನವ ಜನ್ಮ ಸಾರ್ಥಕವಾಗುವಂತೆ ನಾವು ನೀವೆಲ್ಲರೂ ಬದುಕಿ ಈ ಮಾನವ ಜನ್ಮ ಸಾರ್ಥಕಪಡಿಸಿಕೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ, ನಮಸ್ಕಾರ, ಧನ್ಯವಾದಗಳು.